ದೇವರಾಜ ಅರಸು ಪ್ರತಿಮೆ ವಿಚಾರಕ್ಕೆ ಭಾರಿ ಹೈಡ್ರಾಮಾ ನಡೀತಾ ಇದೆ. ದೇವರಾಜ ಅರಸು ಪ್ರತಿಮೆ ವಿಚಾರಕ್ಕೆ ಭಾರಿ ಹೈಡ್ರಾಮವೇ ಸೃಷ್ಟಿಯಾಗ್ತಾ ಇದೆ. ಉದ್ಘಾಟನೆ ಆಗದೆ ನೆನೆಗುದಿಗೆ ಬಿದ್ದಿರುವಂತಹ ಪ್ರತಿಮೆ ಇದು. ಈ ವಿಚಾರಕ್ಕೆ ಭಾರಿ ಹೈಡ್ರಾಮವನ್ನ ನಡೆಸ್ತಾ ಇದ್ದಾರೆ. ಉದ್ಘಾಟನೆ ಕೂಡ ಇನ್ನೂ ಆಗ್ಲಿಲ್ಲ. ಮೈಸೂರು ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿರುವಂತಹ ಈ ಪ್ರತಿಮೆ ಪ್ರತಿಮೆ ಉದ್ಘಾಟನೆಗೆ ಮುಂದಾದ ಬಿಜೆಪಿ ನಾಯಕರು H Vishwanath ಸೇರಿ ಬಿಜೆಪಿ ಮುಖಂಡರಿಂದ ಧರಣಿ ಕೂಡ ಮಾಡ್ತಾ ಇದ್ದಾರೆ. ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ. ಡಿಸಿ ಕಚೇರಿ ಆವರಣದ ಡಿ ದೇವರಾಜ ಅರಸು ಪ್ರತಿಮೆ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಉದ್ಘಾಟನೆ ಕೂಡ ಆಗ್ಲಿಲ್ಲ. ಈ ವಿಚಾರವನ್ನ ಇಟ್ಕೊಂಡ್ಬಿಟ್ಟು ಈಗ ಪೊಲೀಸರು ಮತ್ತು ಅಲ್ಲಿರುವಂತಹ ಕಾರ್ಯಕರ್ತರು ಈಗ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಉದ್ಘಾಟನೆ ಆಗದೆ ನೆನೆಗುದಿಗೆ ಬಿದ್ದಿರುವಂತಹ ಈ ಪ್ರತಿಮೆ ಮೈಸೂರು ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿದೆ. ಈ ಪ್ರತಿಮೆ ಪ್ರತಿಮೆ ಉದ್ಘಾಟನೆಗೆ ಮುಂದಾದಂತಹ ಬಿಜೆಪಿ ನಾಯಕರು ಯಾಕೇನು ಉದ್ಘಾಟನೆ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಯ ಕಚೇರಿ ಎರಡು ಎದುರು ಧರಣಿಯನ್ನ ಕೂತಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ದೇವರಾಜು ಅರಸು ಪ್ರತಿಮೆ ವಿಚಾರಕ್ಕೆ ಭಾರಿ ಹೈಡ್ರಾಮವೇ ಸೃಷ್ಟಿಯಾಗ್ತಾ ಇದೆ. ಯಾಕೇನು ಉದ್ಘಾಟನೆ ಆಗ್ಲಿಲ್ಲ? ಇದು ಪ್ರತಿಮೆ ಸ್ಟಾರ್ಟ್ ಆಗ್ಬಿಟ್ಟು ತುಂಬಾ ಟೈಮ್ ಆಗಿದೆ, ಆದ್ರೂ ಕೂಡ ಯಾವುದೇ ಉದ್ಘಾಟನೆ ಕಾರ್ಯವನ್ನ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯ ಎಂದು ನಾಮಕರಣ ಮಾಡಿದಂತಹ ಹುಲಿ ದೇವರಾಜ್ ಕರ್ನಾಟಕ ಏಕೀಕರಣದಲ್ಲಿ ಕೂಡ ಭಾಗವಹಿಸಿಕೊಂಡು ಎಂಟು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಕರ್ನಾಟಕ ರಾಜ್ಯದ ಅಭಿವೃದ್ಧಿಯನ್ನು ಅಜರಾಮರಗೊಳಿಸಿದರು. ಸುಮಾರು ಇಪ್ಪತ್ತೊಂದು ಲಕ್ಷ ಎಕರೆ ಭೂಮಿಯನ್ನು ಭೂ ಸುಧಾರಣಾ ಕಾನೂನಿನ ಮೂಲಕ ಇರುವವರಿಗೆ.
ಇನ್ನು ಉದ್ಘಾಟನೆ ಆಗದೆ ನೆನೆಗುದಿಗೆ ಬಿದ್ದಿರುವಂತಹ ಈ ಪ್ರತಿಮೆ ಇದು ಮೈಸೂರು ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿರುವಂತಹ ಈ ಪ್ರತಿಮೆ ಯಾಕೇನು ಉದ್ಘಾಟನೆ ಮಾಡ್ಲಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿನ ಜನ ಆಕ್ರೋಶಕ್ಕೆ ಒಳಗಾಗ್ತಾ ಇದ್ದಾರೆ. H Vishwanath ಸೇರಿ ಬಿಜೆಪಿ ಮುಖಂಡರಿಂದ ಧರಣಿ ಕೂಡ ಆಗ್ತಾ ಇದೆ. ಮೈಸೂರು ಜಿಲ್ಲಾಧಿಕಾರಿ ಕಚೇರಿಯ ಎದುರು ಧರಣಿಯನ್ನ ಕೂರ್ತಾ ಇದ್ದಾರೆ. ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿ ಕೂಡ ನಡೀತಾ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂದೀಪ್. ಸಂದೀಪ್, ದೇವರಾಜು ಅರಸು ಅವರ ಪ್ರತಿಮೆ ಉದ್ಘಾಟನೆ ಆಗ್ಲಿಲ್ಲ ಅಂತ ಹೇಳಿ ಜನ ಆಕ್ರೋಶವನ್ನ ಒಳಪಡಿಸ್ತಾ ಇದ್ದಾರೆ. ಹಾಗಾದ್ರೆ ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ನಿರೀಕ್ಷಾ ಏನು ಮೈಸೂರಿನಲ್ಲಿ ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸು ಅವರ ಪ್ರತಿಮೆ ಉದ್ಘಾಟನೆ ಮಾಡುವ ವಿಚಾರಕ್ಕೆ ಇದೀಗ ಪ್ರತಿಭಟನೆ ಸ್ವರೂಪವನ್ನು ಕೂಡ ಪಡ್ಕೊಂಡಿರ್ತಕ್ಕಂತಹದ್ದು. ಕಳೆದ ಯಡಿಯೂರಪ್ಪನವರ ಸರ್ಕಾರದಲ್ಲೇ ತೊಂಬತ್ತೆರಡು ಲಕ್ಷಗಳ ಒಂದು ಆ ಒಂದು ಮೊತ್ತದಲ್ಲಿ ದೇವರಾಜ ಅರಸು ಅವರ ಪ್ರತಿಮೆಯನ್ನ ಉದ್ಘಾಟನೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಪ್ರಸ್ತಾವನೆ ಕೂಡ ಆಗಿತ್ತು. ಅದು ಅನುಮೋದನೆ ಸಿಕ್ಕಿ ಹಣವನ್ನು ಕೂಡ ಬಿಡುಗಡೆಯನ್ನ ಮಾಡಿದ್ರು. ಆ ಆದ್ರೆ ಅಲ್ಲಿಂದಲೂ ಕೂಡ ಇಲ್ಲಿವರೆಗೂ ಕೂಡ ಪ್ರತಿಮೆ ಆಗಿದ್ರು ಕೂಡ ಇನ್ನೂ ಕೂಡ ಉದ್ಘಾಟನೆ ಆಗಿರಲಿಲ್ಲ. ಇದು ಸಾಕಷ್ಟು ಜನರ ಆ ಏನು ದೇವರಾಜ ಅರಸರ ಅಭಿಮಾನಿಗಳು ಹಾಗೂ ಅವರ ಏನು ಒಡನಾಡಿಗಳಾಗಿ ಒಡನಾಡಿಗಳಿಗೆ ಆಕ್ರೋಶಕ್ಕೂ ಕೂಡ ಕಾರಣ ಆಗಿತ್ತು. ಈ ಕಳೆದ ಕೆಲ ದಿನಗಳ ಹಿಂದೆ ಅಷ್ಟೇ ಸುದ್ದಿಗೋಷ್ಠಿ ನಡೆಸೋದ್ರ ಮುಖೇನ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ವಿಶ್ವನಾಥ್ ರವರು ನವೆಂಬರ್ ಒಂದರವರೆಗೆ ಸರ್ಕಾರಕ್ಕೆ ಈ ಒಂದು ಪ್ರತಿಮೆ ಉದ್ಘಾಟನೆಗೆ ಗಡುವನ್ನು ಕೂಡ ಕೊಟ್ಟಿದ್ರು. ಆ ಗಡುವು ಇಂದಿಗೆ ಮುಕ್ತಾಯವಾದಂತಹ ಹಿನ್ನೆಲೆಯಲ್ಲಿ ಇಂದು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಆ ಅಂದ್ರೆ ಇವತ್ತು ಸರ್ಕಾರಕ್ಕೆ ಒಂದು ಗಡುವನ್ನು ಕೊಟ್ಟಿದ್ರು. ನವೆಂಬರ್ ಏಕೀಕರಣ, ಕರ್ನಾಟಕದ ಏಕೀಕರಣಕ್ಕೆ ಕಾರಣರಾದಂತಹ ದೇವರಾಜ ಅರಸುರವರ ಪ್ರತಿಮೆಯನ್ನ ಕರ್ನಾಟಕ ರಾಜ್ಯೋತ್ಸವದ ದಿನವೇ ಉದ್ಘಾಟನೆಯನ್ನ ಮಾಡಬೇಕು ಅನ್ನುವಂತಹದ್ದು ಸಾಕಷ್ಟು ಜನರ ಒತ್ತಾಯ ಕೂಡ ಆಗಿತ್ತು. ಆದ್ರೆ ಎಲ್ಲೋ ಒಂದು ಕಡೆ ಇವತ್ತು ಕೂಡ ಉದ್ಘಾಟನೆ ಆಗದೆ ಇರುವಂತದ್ದು ಇವರ ಆಕ್ರೋಶಕ್ಕೂ ಕೂಡ ಕಾರಣ ಆಗಿರ್ತಕ್ಕಂಥದ್ದು. ವಿಶ್ವನಾಥ್ ರವರ ನೇತೃತ್ವದಲ್ಲಿ ಇವತ್ತು ಸಾಕಷ್ಟು ಜನರು ಮತ್ತು ಕನ್ನಡ ಪರ ಸಂಘಟನೆಗಳು ಒಡಗೂಡಿ ಇವತ್ತು ನಾವೇ ಪ್ರತಿಭೆಯನ್ನ ಉದ್ಘಾಟನೆಯನ್ನ ಮಾಡ್ತೇವೆ ಅಂತ ಹೇಳಿ ಜಿಲ್ಲಾಧಿಕಾರಿಗಳ ಕಚೇರಿಯ ಬಳಿಗೆ ತೆರಳಿದ್ರು. ಈ ಸಂದರ್ಭದಲ್ಲಿ ಪೊಲೀಸರು ಕೂಡ ಅವರನ್ನ ತಡೆದಿದಂದ್ರೆ ಇಲ್ಲಿ ಬೆಳಿಗ್ಗೆ ಅಷ್ಟೇ ಈ ಕುರಿತಾಗಿ ಪ್ರತಿಕ್ರಿಯೆ ನೀಡಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವ ಮಹದೇವಪ್ಪ ಕೂಡ ನವೆಂಬರ್ ಮೂರರಂದು ಸಿಎಂ ಮೈಸೂರಿಗೆ ಬರ್ತಾರೆ, ಅದು ಆಗ ಅವರ ಕೈಯಿಂದಲೇ ಉದ್ಘಾಟನೆ ಮಾಡಿಸ್ತೇವೆ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ರು. ಆದ್ರೆ ಎಲ್ಲೋ ಒಂದು ಕಡೆ ಇದು ಬರೀ ಆ ಕಣ್ಣೊರೆಸುವಂತಹ ತಂತ್ರ ಅನ್ನುವಂತ ನಿಟ್ಟಿನಲ್ಲಿ ಪ್ರತಿಭಟನಾಕಾರರು ಅರ್ಥೈಸ್ಕೊಂಡಿದ್ರು. ಇವತ್ತು ನಾವೇ ಉದ್ಘಾಟನೆಯನ್ನ ಮಾಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿದ್ರು. ಈ ಸಂದರ್ಭದಲ್ಲಿ ಪೊಲೀಸರು ಕೂಡ ಅವ್ರನ್ನ ತಡೆಯುವಂತ ಕೆಲಸವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಒಂದಷ್ಟು ತಳ್ಳಾಟ ನೂಕಾಟ ಆಯ್ತು. ಸ್ಥಳದಲ್ಲಿ ಬಿಗುವಿನ ವಾತಾವರಣ ಕೂಡ ನಿರ್ಮಾಣ ಆಗಿತ್ತು. ಇದೀಗ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳನ್ನ ಶಿವರಾಜ್ರವರು ಬಂದು ಅವರಿಗೆ ಒಂದು ಆಶ್ವಾಸನೆಯನ್ನ ಕೊಟ್ಟಿರ್ತಕ್ಕಂಥದ್ದು, ನವೆಂಬರ್ ಮೂರರಂದು ಸಿದ್ದರಾಮಯ್ಯನವರ ಕೈಯಿಂದಲೇ ಉದ್ಘಾಟನೆಯನ್ನ ಮಾಡಿಸ್ತೇವೆ ಅನ್ನುವಂತ ನಿಟ್ಟಿನಲ್ಲಿ ಇದೀಗ ಅವರು ಆ ಒಂದು ದಿನವನ್ನು ಕಾಯ್ತೇವೆ ಅನ್ನುವಂತ ನಿಟ್ಟಿನಲ್ಲಿ ಪ್ರತಿಭಟನೆಯನ್ನ ಕೈ ಬಿಟ್ಟಿರ್ತಕ್ಕಂಥದ್ದು ನಿರೀಕ್ಷಾ.
Okay, Thank you Sandeep ನಿಮ್ಮೆಲ್ಲ ಮಾಹಿತಿಗಾಗಿ.